ನಮಸ್ಕಾರ, welcome to Vaastu jyothi. ಎಲ್ಲರಿಗೂ, ಸರ್ವ ವೀಕ್ಷಕರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪ ನಿಮ್ಮ ಬಾಳಲ್ಲಿ ಬೆಳಗ್ತಾ ಇರಲಿ, ಆರೋಗ್ಯ ವೃದ್ಧಿ ಆಗಲಿ, ಸಮೃದ್ಧಿ ಆಗಲಿ, ನಿಮ್ಮ ಹಣಕಾಸು, ಆರೋಗ್ಯ, ವಿದ್ಯಾಭ್ಯಾಸ, ವ್ಯಾಪಾರ ವ್ಯವಹಾರಗಳು ಎಲ್ಲನೂ ಸಮೃದ್ಧಿ ಆಗಲಿ ಅಂತ ಕೇಳ್ಕೊತಾ ಈ ವಾರ ಭವಿಷ್ಯನ ಶುರು ಮಾಡೋಣ. ಈಗ ಅಕ್ಟೋಬರ್ ಇಪ್ಪತ್ತೊಂದರಿಂದ ಇಪ್ಪತ್ತಾರು ನಾವು ಈ ವಾರದ ವಾರ ಭವಿಷ್ಯ ತಿಳ್ಕೊಳ್ಳೋಣ. ದ್ವಾದಶ ರಾಶಿಗಳು ಯಾವ್ಯಾವ ಥರ ಫಲ ಕೊಡುತ್ತೆ ಅಂತ. ಮೊದಲನೇದು ನೋಡಿ, ಈಗ ಮುಂದಿನ ಭಾನುವಾರ ಇಪ್ಪತ್ತಾರನೇ ತಾರೀಕು ಅಕ್ಟೋಬರ್ ಪಂಚಮಿ ಜ್ಯೇಷ್ಠ ನಕ್ಷತ್ರ ಬರುತ್ತೆ. ಈಗ ಜ್ಯೇಷ್ಠ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರದವರು ಶುಭ ಕಾರ್ಯ ಮುಂದಿನ ಭಾನುವಾರ ಮಾಡ್ಕೋಬಹುದು? ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರ ಭಾದ್ರ ಈ ನಕ್ಷತ್ರದವರು ನೀವು ಶುಭ ಕಾರ್ಯಗಳನ್ನು ಮಾಡ್ಕೋಬಹುದು. ಧನುರ್ರಾಶಿ. ಧನುರ್ರಾಶಿಯವರು ನೋಡಿ, ಚಂದ್ರನಿಂದ ಹನ್ನೊಂದು ಹನ್ನೆರಡರ ಸಂಚಾರ. ವಾರದ ಮೂರ್ನಾಲ್ಕು ದಿವಸ ಹೊಸ ಉತ್ಸಾಹ, ಉಲ್ಲಾಸ, ಸ್ನೇಹಿತರನ್ನು ಭೇಟಿ ಮಾಡ್ತೀರಾ, ಬಂಧು ಮಿತ್ರರನ್ನು ಭೇಟಿ ಮಾಡ್ತೀರಾ. ಈ ವಾರದಲ್ಲಿ ಮೊದಲನೇ ಮೂರು ದಿವಸ ತುಂಬ ಚೆನ್ನಾಗಿದೆ. ವಾರಾಂತ್ಯದಲ್ಲಿ ಖರ್ಚು ಹೆಚ್ಚಾಗ್ಬೋದು, ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಯಾಕಂದರೆ ನಿಮಗೆ ಧನುರ್ರಾಶಿಯವರಿಗೆ ಅಷ್ಟಮಾಧಿಪತಿನೂ ಆಗ್ತಾನೆ. ಎಂಟು ಹನ್ನೆರಡು ಯಾವಾಗ ಬರುತ್ತೋ ಸ್ವಲ್ಪ ಆರೋಗ್ಯದಲ್ಲೂ ಎಚ್ಚರಿಕೆ ವಹಿಸಬೇಕು. ಆಕಸ್ಮಿಕವಾಗಿ ನಿಮಗೆ ಧನ ನಷ್ಟ ಆಗುವಂಥ ಚಾನ್ಸಸ್ ಬರುತ್ತೆ. ಸೊ ಅದಕ್ಕೆ ಚಂದ್ರಂದು ಒಂದು ಮನಸ್ಸು ಮೆಡಿಟೇಷನ್ ಮಾಡಿ, ಮನಸ್ಸನ್ನ ಉಲ್ಲಾಸವಾಗಿ ಇಟ್ಕೊಳ್ಳಿ. ನೀವು ಶಿವನ ಅಷ್ಟೋತ್ತರಗಳು ಹೇಳ್ಕೊಳ್ಳೋದ್ರಿಂದ ಕೂಡ ನಿಮಗೆ ಚಂದ್ರ ಪರಿಹಾರ ಆಗುತ್ತೆ. ಮೂರನೇ ಮನೆ ರಾಹು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಭಾಗ್ಯದಲ್ಲಿ ಕೇತು ಇರೋದ್ರಿಂದ ಕೇತು ಪರಿಹಾರ ಅಗತ್ಯ. ಬೀದಿ ನಾಯಿಗೆ ಆಹಾರ ಕೊಡೋದಾಗಲಿ, ಅಥವಾ ಗಣೇಶನ ಅಷ್ಟೋತ್ತರಗಳು ಹೇಳ್ಕೊಳ್ಳೋದಾಗಲಿ, ಮೂಲಂಗಿ ದಾನ ಕೊಡೋದಾಗಲಿ, ಇದರಿಂದ ಅನುಕೂಲಗಳಾಗುತ್ತೆ. ನಿಮಗೆ ಹನ್ನೊಂದನೇ ಮನೆಯಲ್ಲಿ ಮೂರು ಗ್ರಹಗಳ ಸಂಯುತಿ. ಭಾಗ್ಯಾಧಿಪತಿ ಸೂರ್ಯ ಹನ್ನೊಂದನೇ ಮನೆಯಲ್ಲಿದೆ, ಕುಜನ ಜೊತೆ ಇದೆ. ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ಫ್ಲ್ಯಾಟು ರೀತಿ ಫ್ಲ್ಯಾಟು ಅಥವಾ ಮನೆ ಖರೀದಿ ಮಾಡೋಂಗಿದ್ರೆ, ಜಮೀನು ಖರೀದಿ ಮಾಡೋಂಗಿದ್ರೆ ಅದಕ್ಕೆ ಅದಕ್ಕೆ ಲಾಭ ಇದೆ. ಕರ್ಮಾಧಿಪತಿ ಬುಧ ಹನ್ನೊಂದಕ್ಕೆ ಬಂತು. ಇದುವರೆಗೂ ಮಾಡಿರೋ ಕೆಲಸಗಳಿಂದನೂ ಲಾಭ ಚೆನ್ನಾಗಿದೆ. ಧನುರ್ರಾಶಿಯವರಿಗೆ ಒಟ್ಟಾರೆ ತಗೊಂಡ್ರೆ ಈ ತಿಂಗಳು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಗುರು ಒಂದು ಬಲ ಕಡಿಮೆಯಾಗಿ ಅಷ್ಟಮಕ್ಕೆ ಹೋಯಿತು. ಗುರು ಅಷ್ಟಮಕ್ಕೆ ಹೋದಾಗ ಆರೋಗ್ಯದ ವಿಚಾರ ಎಚ್ಚರಿಕೆ ವಹಿಸಬೇಕು. ಹಣಕಾಸು ಕೆಲಸಗಳಲ್ಲಿ ತುಂಬ ಚೆನ್ನಾಗಿದೆ ಈ ವಾರ ಅಥವಾ ಈ ತಿಂಗಳು. ನೀವು ಬೇಕಾಗಿರೋದು ಗುರು ಅಷ್ಟಮಕ್ಕೆ ಹೋಗಿದ್ದಕ್ಕೆ ಗುರು ಶಾಂತಿ, ಕಡಲೆಯನ್ನು ದಾನ ಕೊಡಿ, ಹಳದಿ ವಸ್ತ್ರ. ಇನ್ನು ಎರಡು ತಿಂಗಳ ಕಾಲ ಗುರು ಅಷ್ಟಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಹಳದಿ ವಸ್ತ್ರನ ಗುರು ಸಮಾನರಿಗೆ, ಗುರು ಹಿರಿಯರಿಗೆ ಕೊಡೋದ್ರಿಂದ, ಕಡಲೆಯನ್ನು ಶಿವನ ದೇವಸ್ಥಾನದಲ್ಲಿ ಹಂಚೋದ್ರಿಂದ ಅಥವಾ ಕಡಲೆ ಉಷ್ಲಿ ಮಾಡಿ ಹಂಚಿದ್ರು ಆಗುತ್ತೆ. ಹಳದಿ ವಸ್ತ್ರ ಧರಿಸಿ ಅಥವಾ ಹಳದಿ ನೀವು ಹಳದಿನ ಹಣೆಗೆ ಇಟ್ಕೊಳ್ಳೋದ್ರಿಂದ, ಆ ಒಂದು ಚಿಟಿಕೆ ಹಳದಿನ ನೀರಲ್ಲಿ ಹಾಕಿ ಸ್ನಾನ ಮಾಡೋದ್ರಿಂದ ಕೂಡ ನಿಮಗೆ ಗುರು ಪರಿಹಾರ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ನಿಮಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಧನುರಾಶಿಯವರಿಗೆ ಒಳ್ಳೆಯದಾಗಲಿ. ಮಕರ ರಾಶಿ. ಮಕರ ರಾಶಿಯವರಿಗೆ ಈಗ ನೋಡಿ ಗುರು ಬಲ ಬಂತು, ಗುರು ದೃಷ್ಟಿ ನಿಮ್ಮ ರಾಶಿ ಮೇಲೂ ಬಿತ್ತು. ಇಷ್ಟು ದಿವಸ ಏನೇನು ಕಷ್ಟಗಳಿತ್ತೋ ಸಣ್ಣ ಪುಟ್ಟ ಏಟು ಬಿದ್ದಿರುತ್ತೆ, ಕೆಲಸ ಕಾರ್ಯಗಳು ನಿಧಾನ ಆಗಿರುತ್ತೆ. ಸೊ ಅದೆಲ್ಲ ಈಗ ಚೆನ್ನಾಗಿ ಶುರು ಆಗುತ್ತೆ. ಆರೋಗ್ಯ ವೃದ್ಧಿ ಆಗುತ್ತೆ, ಕೆಲಸ ಕಾರ್ಯಗಳೆಲ್ಲ ಅಭಿವೃದ್ಧಿ ಆಗುತ್ತೆ. ಓವರ್ ಆಲ್ ಆಗಿ ತುಂಬ ಚೆನ್ನಾಗಿದೆ. ಕರ್ಮಸ್ಥಾನದಲ್ಲಿ ಮೂರು ಗ್ರಹಗಳ ಯುತಿ.
ಅಷ್ಟಮಾಧಿಪತಿಯಾದಂಥ ಸೂರ್ಯ ಹತ್ತನೇ ಮನೆಯಲ್ಲಿದೆ, ಭಾಗ್ಯಾಧಿಪತಿಯಾದಂಥ ಬುಧ ಹತ್ತನೇ ಮನೆಯಲ್ಲಿದೆ. ಸೊ ಮಕರ ರಾಶಿಯವರಿಗೆ ಈಗ ನಮಗೆ ಭಾಗ್ಯಾಧಿಪತಿ ಅಂದರೆ ತಂದೆ ಯಾವಾಗ ಸೂರ್ಯ ಸೂರ್ಯ ನೀಚಾಗಿ ಒಂಬತ್ತನೇ ಮನೆ ಅಧಿಪತಿಯು ಸೇರ್ಕೊಂತು ನರ ತಂದೆಗೆ ನರ್ವಸ್ ವೀಕ್ನೆಸ್ ಕೊಡ್ಬೋದು. ತಮಗೂ ಕೂಡ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಬುಧ ಪರಿಹಾರ ಅಗತ್ಯ. ಆದರೆ ನಿಮ್ಮ ರಾಶಿ ಮೇಲೆ ಗುರು ದೃಷ್ಟಿ ಬಿದ್ದಿರೋದ್ರಿಂದ ಅಂತ ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ಕರ್ಮಸ್ಥಾನದಲ್ಲಿ ಯಾವಾಗ ಕುಜ ನೀಚನಾಗಿರ್ತಾನೋ ಆವಾಗ ಹೈಯರ್ ಅಥಾರಿಟಿಯಿಂದ ಬೈಸ್ಕೊಳ್ಳೋಂಥ ಚಾನ್ಸ್ ಇರುತ್ತೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಯಾಕಂದ್ರೆ ಎರಡು ಅಗ್ನಿತತ್ವ ಆಗೋಯ್ತು, ಕುಜ ಮತ್ತು ಸೂರ್ಯ. ನಮಗೆ ಇವಾಗ ಮಕರ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಮೂರು ಗ್ರಹ ಇರೋದ್ರಿಂದ ಕರ್ ಕೆಲಸದಲ್ಲಿ ಬದಲಾವಣೆ ಆಗೋ ಚಾನ್ಸ್ ಇರುತ್ತೆ. ಅಥವಾ ಕೆಲಸನ ನಿಷ್ಠೆಯಿಂದ ಮಾಡಿ, ಎಚ್ಚರಿಕೆಯಿಂದ ಮಾಡಿ, ಇಲ್ಲಾಂದ್ರೆ ಬಾಸಿಂದ ಬೈಸ್ಕೊಳೋದು, ಹೈಯರ್ ಅಥಾರಿಟಿಯಿಂದ ಬೈಸ್ಕೊಳೋಂಥ ಚಾನ್ಸ್ ಇರುತ್ತೆ. ಏನಾದರೂ ಒಂದು ಟ್ಯಾಕ್ಸ್ ಕಟ್ಟು, ಜಿ ಎಸ್ ಟಿ ಕಟ್ಟು, ಇದರಲ್ಲಿ ಸ್ವಲ್ಪ ಒತ್ತಡಗಳು ಬರುವಂಥ ಚಾನ್ಸ್ ಇರುತ್ತೆ. ಎಚ್ಚರಿಕೆ ವಹಿಸಿ ಮಕರ ರಾಶಿಯವರು. ಬಟ್ ಗುರುದೃಷ್ಟಿ ಇದೆ, ಏನೇ ತೊಂದರೆಗಳು ಬಂದರೂ ಪರಿಹಾರ ಆಗುತ್ತೆ. ಚಂದ್ರ ಚೆನ್ನಾಗಿದೆ. ಮಕರ ರಾಶಿಯವರಿಗೆ ಸಪ್ತಮಾಧಿಪತಿ ಚಂದ್ರ ಯಾವಾಗ ಹತ್ತು ಹನ್ನೊಂದರ ಸಂಚಾರ ಮಾಡುತ್ತೋ ಲಾಭದಾಯಕವಾಗಿ ಇರುತ್ತೆ. ಓವರ್ ಆಲ್ ಹಾಕೊಂಡ್ರೆ ಮಿಶ್ರ ಫಲ ಅನ್ನೋದು ಮಕರ ರಾಶಿಯವರಿಗೆ. ಗುರುಬಲ ಚೆನ್ನಾಗಿದೆ, ಒಳ್ಳೆಯದಾಗಲಿ. ಕುಂಭರಾಶಿ ನೋಡಿ, ಕುಂಭರಾಶಿಯವರಿಗೆ ಶನಿ ಎರಡನೇ ಮನೆಯಲ್ಲಿ ವಕ್ರಿಯವಾಗಿದೆ. ರಾಶಿಯಲ್ಲಿ ರಾಹು ಸಂಚಾರ, ಸಪ್ತಮದಲ್ಲಿ ಕೇತು, ಅಷ್ಟಮದಲ್ಲಿ ಶುಕ್ರ ಸಂಚಾರ ಮಾಡಿದಾಗ ಈ ವಾರದಲ್ಲಿ ಏನಾದರೂ ಶುಭ ಸುದ್ದಿ ಸಿಗುತ್ತೆ. ಭಾಗ್ಯದಲ್ಲಿ ಮೂರು ಗ್ರಹಗಳು ಯುತಿ, ಸೂರ್ಯ ನೀಚನಾಗಿದ್ದಾನೆ, ಬುಧ ಅಲ್ಲೇ ಇದೆ, ಕುಜನೂ ಅಲ್ಲೇ ಇದೆ. ಸೂರ್ಯ ಕುಜ ಮಿಶ್ರ ಫಲ ಕೊಟ್ಟರು ಬುಧ ಭಾಗ್ಯದಲ್ಲಿ ಅಂತ ಬೆಟರ್ ರಿಸಲ್ಟ್ ಕೊಡಲ್ಲ. ಐದನೇ ಮನೆ ಅಧಿಪತಿ ಆಗ್ತಾನೆ, ಅಷ್ಟಮಾಧಿಪತಿ ಆಗ್ತಾನೆ. ಹಾಗಾಗಿ ಎಚ್ಚರಿಕೆಯಿಂದ ವಹಿಸಬೇಕು. ಮಕ್ಕಳ ಆರೋಗ್ಯದಲ್ಲಿ ಏನಾದರೂ ಏರುಪೇರು ಆಗ್ಬೋದು. ಜೊತೆಗೆ ನಿಮ್ಮ ಮಾತುಕತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುವಂಥ ಚಾನ್ಸ್ ಇರುತ್ತೆ, ಅದಕ್ಕೂ ಎಚ್ಚರಿಕೆ ವಹಿಸಬೇಕು. ಇನ್ನು ನಿಮಗೆ ಪ್ರೀತಿ ಪ್ರೇಮದಲ್ಲಿ ನೀರಸ ಆಗ್ಬೋದು, ಅಂದರೆ ಡಿಟ್ಯಾಚ್ ಆಗ್ಬೋದು. ಸೊ ಅದಕ್ಕೂ ಎಚ್ಚರಿಕೆ ವಹಿಸಬೇಕು. ಯಾಕಂದರೆ ಐದನೇ ಮನೆ ಅಧಿಪತಿ ಇಲ್ಲಿ ನಿಮಗೆ ನೀಚ ಸೂರ್ಯನ ಜೊತೆ ಅಷ್ಟಮ ಅಷ್ಟಮಾಧಿಪತಿನೂ ಬುಧನೇ ಆಗ್ತಾನೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು ಪ್ರೀತಿ ಪ್ರೇಮದ ವಿಷಯಗಳಲ್ಲಿ. ನಂತರ ಶುಕ್ರ ಅಷ್ಟಮದಲ್ಲಿ ಶುಭ ಸುದ್ದಿ ಕೊಡ್ಬೋದು. ಭಾಗ್ಯದಲ್ಲಿ ಮೂರು ಗ್ರಹಗಳಿದೆ, ತಂದೆ ಆರೋಗ್ಯದಲ್ಲೂ ಎಚ್ಚರಿಕೆ ವಹಿಸಬೇಕಾಗುತ್ತೆ, ನಿಮ್ಮ ಕಮ್ಯುನಿಕೇಷನಲ್ಲೂ ಎಚ್ಚರಿಕೆ ವಹಿಸಬೇಕಾಗುತ್ತೆ, ಬಾಸ್ ಜೊತೆ ವ್ಯವಹಾರದಲ್ಲೂ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಓವರ್ ಆಲ್ ಆಗಿ ತಗೊಂಡ್ರೆ ನಿಮಗೆ ನೋಡಿ ಗುರು ಬಲನೂ ಇಲ್ಲ, ಗುರು ಆರನೇ ಮನೆಗೆ ಹೋಯ್ತು, ಸೊ ಗುರು ಪರಿಹಾರನೂ ಬೇಕು. ಇನ್ನು ಸೂರ್ಯ ಆಗಲಿ ಬುಧ ಆಗಲಿ ಕುಜ ಆಗಲಿ ಮಿಶ್ರ ಫಲಗಳು ಕೊಡ್ತಾ ಇದೆ. ಈ ವಾರ ಸಾಧಾರಣ ಅಂತ ಹೇಳ್ಬೋದು, ಅಂದರೆ ಮಿಶ್ರ ಫಲ ಸಾಧಾರಣ, ಎದುರ್ಕೊಳ್ಳುವಂಥ ವಿಷಯ ಇಲ್ಲ. ಬಟ್ ಇನ್ನೆರಡು ತಿಂಗಳು ಕಾಲ ಗುರು ಅಷ್ಟೋತ್ತರಗಳು ಹೇಳ್ಕೊಳ್ಳಿ, ರಾಯರ ದೇವಸ್ಥಾನಕ್ಕೆ ಭೇಟಿ ಕೊಡಿ ಗುರುವಾರ ಗುರುವಾರ. ಈ ಎರಡು ತಿಂಗಳನ್ನ ನೀವು ಗುರುನ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಒಟ್ಟಾರೆ ತಗೊಂಡ್ರೆ ಮಿಶ್ರ ಫಲ ಅನ್ನೋದು ಕುಂಭರಾಶಿಯವರಿಗೆ ಒಳ್ಳೆಯದಾಗಲಿ. ಮೀನರಾಶಿ ನೋಡಿ, ಮೀನರಾಶಿಯವರಿಗೆ ಅಷ್ಟಮ ಎಂಟು ಮತ್ತು ಒಂಬತ್ತರಲ್ಲಿ ಚಂದ್ರ ಸಂಚಾರ. ಸೊ ಯಾವಾಗ ಚಂದ್ರ ಎಂಟು ಒಂಬತ್ತರ ಸಂಚಾರ ಮಾಡ್ತಾರೋ ಮೀನರಾಶಿಗೆ ವಾರ ಪೂರ್ತಿ ಒತ್ತಡಗಳು, ಬೈಸ್ಕೊಳೋದು, ಸೋಂಬೇರಿತನ, ಆರೋಗ್ಯದಲ್ಲಿ ಎಚ್ಚರಿಕೆ, ಇದು ಚಂದ್ರನ ಫಲ ಬರುತ್ತೆ. ಆರೋಗ್ಯದಲ್ಲಿ ಹುಷಾರಾಗಿರ್ಬೇಕು.
ನಂತರ ನಮಗೆ ಪಂಚಮುಖಿ ಗುರು ಹೋಯಿತು. ಯಾವಾಗ ಪಂಚಮುಖಿ ಗುರು ಹೋಗಿ ಮೀನರಾಶಿ ಮೇಲೆ ಭಾಗ್ಯದ ದೃಷ್ಟಿ ಬಿತ್ತು. ಸೊ ನಾವು ಇವಾಗ ಇದು ಏನೇ ನೆಗೆಟಿವ್ ಇದ್ರೂ ಅದು ಅಷ್ಟು ಪಾಸಿಟಿವ್ ಆಗ್ಬಿಡ್ತು. ಯಾಕಂದ್ರೆ ಗುರು ನಿಮ್ಗೆ ಪಂಚಮುಖ ಪೂರ್ವ ಪುಣ್ಯ ಸ್ಥಾನಕ್ಕೆ ಬಂತು, ಭಾಗ್ಯದ ದೃಷ್ಟಿ ನಿಮ್ಮ ರಾಶಿ ಮೇಲೆ ಬಿತ್ತು. ಇದು ಸದಾವಕಾಶ ನಿಮಗೆ ಈ ಎರಡು ಮೂರು ತಿಂಗಳಿಂದ ಏನು ಒತ್ತಡಗಳಿತ್ತೋ ಅದರಿಂದ ಆಚೆ ಬರೋಕ್ಕೆ. ಇನ್ನು ಎರಡು ತಿಂಗಳು ನಿಮಗೆ ಶುಭದಾಯಕವಾಗಿರುತ್ತೆ, ಶುಭ ಕಾರ್ಯಕ್ಕೆ ಅನುಕೂಲ ಆಗುತ್ತೆ, ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ, ವಧುವರ ಅನ್ವೇಷಣೆಗೆ ಅನುಕೂಲ ಆಗುತ್ತೆ. ಪಂಚಮದ ಗುರು ನಿಮಗೆ ಮೀನರಾಶಿಯವರಿಗೆ ಸಾಡೆ ಸಾತಿ ನಡೀತಾ ಇದ್ರೂ ಈಗ ಒಂದು ಒಳ್ಳೆ ಅವಕಾಶ ಬಂದಿದೆ ಸರಿ ಮಾಡ್ಕೊಳಕ್ಕೆ. ಏನಾದರೂ ತಪ್ಪು ನಿರ್ಧಾರಗಳು ತೊಗೊಂಡಿದ್ರೆ ಅದನ್ನು ಸರಿ ಮಾಡ್ಕೊಳ್ಳಿ, ಮತ್ತು ದೊಡ್ಡ ಇನ್ವೆಸ್ಟ್ಗಳನ್ನ ಅವಾಯ್ಡ್ ಮಾಡಿಬಿಡಿ. ಯಾಕಂದರೆ ನಿಮಗೆ ಮತ್ತೆ ಗುರು ಯಾವಾಗ ಡಿಸೆಂಬರ್ ಐದಾದ್ಮೇಲೆ ನಾಲ್ಕನೇ ಮನೆಗೆ ಹೋಗುತ್ತೋ ಆವಾಗ ನಿಮಗೆ ನವೆಂಬರ್ ಐದನೇ ತಾರೀಕಿಂದ ನವೆಂಬರ್ ಇಪ್ಪತ್ತನೇ ತಾರೀಕಿಂದ ಶನಿ ಕೂಡ ವಕ್ರ ವಕ್ರ ತ್ಯಾಗ ಮಾಡುತ್ತೆ. ಸೊ ಅವಾಗ ಸಾಡೆ ಸಾತಿ ಒತ್ತಡಗಳು ಬರೋದ್ರಿಂದ ಹೆಚ್ಚಿನ ಹೂಡಿಕೆಯನ್ನು ಅವಾಯ್ಡ್ ಮಾಡಿ. ನಂತರ ಅಷ್ಟಮದಲ್ಲಿ ಕುಜ, ಎರಡನೇ ಮನೆ ವೀಕ್ಷಣೆ, ಮನೆಯಲ್ಲಿ ವಾದ ವಿವಾದ ವಾಗ್ವಾದ ನಡೆಯುತ್ತೆ. ಮೀನರಾಶಿಯವರಿಗೆ ಎಚ್ಚರಿಕೆ ವಹಿಸಿ, ಆರೋಗ್ಯದಲ್ಲೂ ಕೂಡ ಎಚ್ಚರಿಕೆ ವಹಿಸಬೇಕು. ಸಪ್ತಮದಲ್ಲಿ ಶುಕ್ರ ಇದ್ರೂ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ ಪತಿ ಅಥವಾ ಪತ್ನಿ ಜೊತೆ, ಅಥವಾ ಆಫೀಸಲ್ಲಿ ಹೆಣ್ಮಕ್ಳ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರೋ ಚಾನ್ಸ್ ಇರುತ್ತೆ, ಎಚ್ಚರಿಕೆ ವಹಿಸಿ. ಬುಧ ಅಷ್ಟಮದಲ್ಲಿ ತಕ್ಕ ಮಟ್ಟಿಗೆ ಒಳ್ಳೆ ರಿಸಲ್ಟೇ ಕೊಡುತ್ತೆ ನಿಮಗೆ, ಲಾಭದಾಯಕವಾಗಿದೆ ಬುಧ. ಯಾಕಂದರೆ ನಿಮಗೆ ನಾಲ್ಕು ಮತ್ತು ಏಳನೇ ಮನೆ ಅಧಿಪತಿ, ವ್ಯಾಪಾರ ವ್ಯವಹಾರದಿಂದ ಲಾಭ ಇದೆ, ಫ್ಲಾಟ್ ಖರೀದಿ ಅಥವಾ ಕಮರ್ಷಿಯಲ್ ಪ್ರಾಪರ್ಟಿ ಇಂಥ ವಿಷಯಗಳು ತುಂಬ ಚೆನ್ನಾಗಿದೆ, ವ್ಯಾಪಾರಕ್ಕೂ ಚೆನ್ನಾಗಿದೆ ಮೀನರಾಶಿಯವರಿಗೆ. ಎಚ್ಚರಿಕೆ ವಹಿಸಬೇಕಾಗಿರೋದು ಇಲ್ಲಿ ಕುಟುಂಬ ಮತ್ತು ಆರೋಗ್ಯ. ಕುಜಂಗೆ ಶಾಂತಿ ಅಗತ್ಯ. ಅಷ್ಟಮದಲ್ಲಿ ಕುಜ ಇದ್ದಾಗ ಸುಬ್ರಹ್ಮಣ್ಯನ ಆರಾಧನೆ, ಸುಬ್ರಹ್ಮಣ್ಯನ ಅಷ್ಟೋತ್ತರ, ಆಮೇಲೆ ತೊಗರಿಬೇಳೆ ಬೆಲ್ಲವನ್ನು ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ಕೊಡೋದ್ರಿಂದ, ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆ ಮಾಡೋದ್ರಿಂದ ಕೂಡ ನೀವು ಕುಜ ಶಾಂತಿ ಮಾಡಬಹುದು. ನಂತರ ನಮಗೆ ಸೂರ್ಯ ಅಷ್ಟಮದಲ್ಲಿ ನೀಚ, ಆರನೇ ಮನೆ ಅಧಿಪತಿ ಅಷ್ಟಮದಲ್ಲಿ ನೀಚ ಆಗಿರೋದ್ರಿಂದ ಹೆಲ್ತ್ ವಿಚಾರ ಮತ್ತು ಹೈಯರ್ ಅಥಾರಿಟಿ, ನಿಮ್ಮ ಬಾಸ್ ವಿಚಾರಗಳಲ್ಲಿ ಎಚ್ಚರಿಕೆ ವಹಿಸಿ, ಬೈಸ್ಕೊಳೋದು ಅವಕಾಶಗಳನ್ನ ಕಡಿಮೆ ಮಾಡ್ಕೊಳ್ಳಿ. ಯಾಕಂದ್ರೆ ಗುರು ಬಲನೂ ನಿಮ್ಗೆ ಈಗ ಎರಡು ತಿಂಗಳು ಕಾಪಾಡುತ್ತೆ ಗುರು ಮೀನರಾಶಿಯವರಿಗೆ. ಬಟ್ ಆದ್ರೂ ನಿಮಗೆ ಆರು ಎಂಟು ಕನೆಕ್ಟ್ ಆಗ್ತಿರೋದ್ರಿಂದ ಹೆಲ್ತ್ ವಿಚಾರ ಎಚ್ಚರಿಕೆ ವಹಿಸಬೇಕು. ಓವರ್ ಆಲ್ ತಗೊಂಡ್ರೆ ಮಿಶ್ರಫಲ ಮೀನರಾಶಿಗೆ ಅಂತ ಹೇಳ್ಬೋದು. ಆದರೆ ಗುರು ಚೆನ್ನಾಗಿದೆ, ಯೋಚನೆ ಇಲ್ಲ, ಒಳ್ಳೆದಾಗಲಿ. ದೀಪಾವಳಿ ಹಬ್ಬನ ಎಚ್ಚರಿಕೆಯಿಂದ ಸ ಎಲ್ಲರೂ ಆಚರಿಸಿ, ನಿಮ್ಮ ಸಂಸಾರ ಸಮೇತ ಮಕ್ಕಳ ಸಮೇತ ಖುಷಿ ಖುಷಿಯಿಂದ ಆಚರಿಸಿ, ಎಚ್ಚರಿಕೆಯಿಂದ ಆಚರಿಸಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಇದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆಯದಾಗಲಿ. ಧನ್ಯವಾದಗಳು.